ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ರಾಮಾಯಣ ಕಥಾವೃತ್ತಾಂತಗಳು ಎಂಬ ಹೆಸರಿನ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ನಾರದರಿಂದ ಸಮಸ್ತ ರಾಮಚರಿತೆಯನ್ನು ಕೇಳಿದಂತಹ ವಾಲ್ಮೀಕಿ ಮಹರ್ಷಿಗಳು ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ನೆನೆಯುತ್ತಾ ತಮಸಾ ನದಿಯ ತೀರಕ್ಕೆ ಬಂದಿದ್ದಾಗ ಬೇಡನೊಬ್ಬನು ಪಕ್ಷಿ ಪಕ್ಷಿ ಜೋಡಿಗಳಲ್ಲಿ ಪುರುಷ ಪಕ್ಷಿಯನ್ನು, ಅಂದರೆ ಕ್ರೌಂಚ ಪಕ್ಷಿಗಳ ಜೋಡಿಯಲ್ಲಿ ಪುರುಷ ಪಕ್ಷಿಯನ್ನು ಹೊಡೆದು ಕೊಂದಾಗ ಆ ಸ್ತ್ರೀ ಪಕ್ಷಿಯು ಹೃದಯ ವಿದ್ರಾವಕವಾಗಿ ಅಳುತ್ತಿರುವುದನ್ನು ಕಂಡು ಆ ಸಂದರ್ಭದಲ್ಲಿ ಅವರ ಬಾಯಿಂದ ತನ್ನಂತಾನೇ ಶ್ಲೋಕವೊಂದು ಹೊರಡುತ್ತದೆ. ಆ ಶ್ಲೋಕವು ಅದ್ಭುತವಾದ ಛಂದಸ್ಸಿನಿಂದ ಕೂಡಿದ್ದು ಅದನ್ನೇ ನೆನೆಯುತ್ತಾ ಅವರು ತಮ್ಮ ಆಶ್ರಮಕ್ಕೆ ಹಿಂದಿರುಗಿದಾಗ ನಂತರದಲ್ಲಿ ಬ್ರಹ್ಮದೇವರು ಬಂದು ಆ ಛಂದಸ್ಸಿನಲ್ಲಿಯೇ ರಾಮಾಯಣದ ಸಮಸ್ತ ಚರಿತ್ರೆಯನ್ನು ಪ್ರಸ್ತುತಪಡಿಸಬೇಕೆಂದು ತಿಳಿಸುತ್ತಾರೆ. ಅನಂತರ ವಾಲ್ಮೀಕಿ ಮುನಿಯು ನಾರದ ಮುನಿಯ ವಾಕ್ಯದಿಂದಲೂ ಬ್ರಹ್ಮದೇವನ ವರದಿಂದಲೂ ಸಕಲಾರ್ಥ ಪ್ರತಿಪಾದಕವಾಗಿ ಸಂಕ್ಷೇಪವಾಗಿದ್ದ ರಾಮಕಥೆಯನ್ನು ಸವಿಸ್ತಾರವಾಗಿಯೂ ವ್ಯಕ್ತವಾಗಿಯೂ ಹೇಳುವುದಕ್ಕೆ ಉದ್ಯೋಗಿಸಿ ಸ್ನಾನವನ್ನು ಮಾಡಿ ದರ್ಭಾಸನವನ್ನು ಹಾಕಿಕೊಂಡು ಮೂಡಲು ಮುಖವಾಗಿ ಕುಳಿತುಕೊಂಡು ಧ್ಯಾನವನ್ನು ಮಾಡಿದನು. ರಾಮ, ಲಕ್ಷ್ಮಣ, ಸೀತಾದೇವಿ, ದಶರಥರಾಯ ಮೊದಲಾದವರ ನುಡಿ, ಚಾರಿತ್ರ ಮೊದಲಾದ ವೃತ್ತಾಂತಗಳನ್ನು ಸೀತಾ ಲಕ್ಷ್ಮಣ ಸಮೇತನಾಗಿ ಶ್ರೀರಾಮನು ವನವಾಸಕ್ಕೆ ಹೋಗಿ ರಾಕ್ಷಸ ವಧೆಯನ್ನು ಮಾಡಿ ಸೀತಾದೇವಿಯನ್ನು ಕರೆದುಕೊಂಡು ಅಯೋಧ್ಯ ಪಟ್ಟಣ ಪ್ರವೇಶ ಮಾಡಿದ ಪರ್ಯಂತವಾದ ಸಕಲ ವೃತ್ತಾಂತಗಳನ್ನು ಧ್ಯಾನ ಯೋಗ ಸಾಮರ್ಥ್ಯದಿಂದಲೇ ಅಂಗೈಯಲ್ಲಿರುವ ನೆಲ್ಲಿಕಾಯಿಯಂತೆ ತಿಳಿದು ಧರ್ಮಾರ್ಥ ಕಾಮ ಮೋಕ್ಷಗಳಿಂದ ಪರಿಪೂರ್ಣವಾಗಿ ಪೂರ್ವದಲ್ಲಿ ದೇವರ್ಷಿಯಾದ ನಾರದ ಮುನೀಶ್ವರನು ಹೇಳಿದ ಶ್ರೀರಾಮಚರಿತ್ರವನ್ನು ವಿಸ್ತರಿಸಿ ರಘುನಾಥನ ಅವತಾರ ಮೊದಲಾಗಿ ಜಗತ್ಪ್ರಖ್ಯಾತವಾದ ಆತನ ಚರಿತ್ರಗಳನ್ನು ಸಮಸ್ತ ಜನರಿಗೂ ತಿಳಿಯುವಂತೆ ಮಧುರ ಪದಗಳಿಂದ ನುಡಿದನು. ರಾಮಚರಿತ್ರದಲ್ಲಿ ಶ್ರೀರಾಮನ ಕ್ಷಮೆ ದಮೆಗಳು, ಆತನ ಸದ್ವರ್ತನೆಗಳು, ಆತನ ವಿಚಿತ್ರವಾದ ಸತ್ಕಥೆಗಳು, ಆತನು ವಿಶ್ವಾಮಿತ್ರನ ಯಾಗಕ್ಕೆ ಸಹಾಯವಾದ ವೃತ್ತಾಂತ, ಜನಕರಾಯನ ಮನೆಯಲ್ಲಿ ಬಿಲ್ಲನ್ನು ಮುರಿದು ಸೀತಾದೇವಿಯನ್ನು ವಿವಾಹವಾಗಿ ಬರುವ ಮಾರ್ಗದಲ್ಲಿ ಪರಶುರಾಮನೊಡನೆ ಸಂಭಾಷಣೆ ಮಾಡಿದ ವೃತ್ತಾಂತ, ದಶರಥರಾಯನು ಆತನ ವಿನಯಾದಿ ಗುಣಗಳನ್ನು ಕಂಡು ಆತನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಯತ್ನ ಮಾಡಿದುದನ್ನು ಕೇಳಿ ಕೈಕೇಯಿ ದೇವಿಯು ಅದಕ್ಕೆ ವಿಘ್ನ ಮಾಡಿ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿದ ವೃತ್ತಾಂತ, ಆತನು ತನ್ನ ಸಂಗಡ ಪ್ರಧಾನಿಗಳು ಪುರಜನಗಳು ಬರಲು ಗಂಗಾ ತೀರಕ್ಕೆ ಹೋಗಿ ಗುಹನೊಡನೆ ಸಖ್ಯವನ್ನು ಮಾಡಿಕೊಂಡು ಅವರೆಲ್ಲರನ್ನೂ ರಥ ಸಾರಥಿ ಸಹಿತವಾಗಿ ತಿರುಗಿ ಕಳುಹಿಸಿದ ವೃತ್ತಾಂತ. ದಶರಥ ರಾಯನು ಪುತ್ರಶೋಕದಿಂದ ಸ್ವರ್ಗಸ್ಥನಾದದ್ದು. ರಘುನಾಥನು ಗಂಗೆಯನ್ನು ದಾಟಿ ಭರದ್ವಾಜ ಮುನಿಯ ಆಶ್ರಮಕ್ಕೆ ಹೋಗಿ ಆತನ ಅಪ್ಪಣೆಯಿಂದ ಚಿತ್ರಕೂಟಕ್ಕೆ ಹೋಗಿ ಅಲ್ಲಿಂದ ಮುಂದೆ ದಂಡಕಾರಣ್ಯವನ್ನು ಪ್ರವೇಶಿಸಿ ವಿರಾಧನೆಂಬ ರಾಕ್ಷಸನನ್ನು ಕೊಂದು ಶರಭಂಗ ಮುನಿಯನ್ನು ಕಂಡು ಸುತೀಕ್ಷ್ಣ ಋಷಿಯನ್ನು ಋಷಿಯನ್ನು ಕಂಡು ಸೀತಾದೇವಿಗೆ ಅನಸೂಯಾದೇವಿಯು ಕೊಟ್ಟ ಅಂಗರಾಗಾನುಲೇಪನದ ವೃತ್ತಾಂತ. ಶ್ರೀರಾಮನು ಶೂರ್ಪಣಖಿಯ ಕೂಡ ಸಂಭಾಷಣೆ ಮಾಡಿ ಅವಳ ನಾಸಿಕಾ ಛೇದನವನ್ನು ಮಾಡಿ ಖರ ದೂಷಣ ತ್ರಿಶಿರರೆಂಬ ರಾಕ್ಷಸರನ್ನು ಕೊಂದ ವೃತ್ತಾಂತ. ರಾವಣನು ಅತಿಕೋಪದಿಂದ ಮಾರೀಚನೆಂಬ ರಾಕ್ಷಸನ ಸಹಾಯದಿಂದ ಬರಲು ಮಾರೀಚನು ಹತನಾದ ವೃತ್ತಾಂತ. ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದದ್ದು, ಸೀತಾದೇವಿಯ ವಿಯೋಗದಿಂದ ರಘುನಾಥನು ಹಂಬಲಿಸಿದ್ದು, ರಾವಣನು ಜಟಾಯುವನ್ನು ಕೊಂದದ್ದು, ರಘುನಾಥನು ಸೀತಾದೇವಿಯನ್ನು ಅರಸಿಕೊಂಡು ಹೋಗುವಾಗ ಅವನಿಂದ ಹತನಾದ ಕಬಂಧನೆಂಬ ರಾಕ್ಷಸನ ವೃತ್ತಾಂತ. ರಘುನಾಥನು ಪಂಪಾತೀರಕ್ಕೆ ಬಂದು ಋಷ್ಯಮುಖದಲ್ಲಿ ಸುಗ್ರೀವನನ್ನು ಕಂಡು ಆತನಿಗೆ ಪಟ್ಟವನ್ನು ಕಟ್ಟಿ ಅಭಯವನ್ನು ಕೊಟ್ಟದ್ದು, ವಾಲಿಯನ್ನು ಕೊಂದ ಸಂಗತಿ, ತಾರಾದೇವಿಯು ಹಂಬಲಿಸಿದ್ದು, ರಘುನಾಥನು ವರ್ಷಾಕಾಲವನ್ನು ಕಳೆದದ್ದು, ರಘುನಾಥನು ಸುಗ್ರೀವನ ಮೇಲೆ ಕೋಪಿಸಿದ್ದು, ಸುಗ್ರೀವನು ಭಯಪಟ್ಟು ಕಪಿನಾಯಕರನ್ನು ಕರೆಕಳುಹಿಸಿ ನಾನಾ ದಿಕ್ಕುಗಳಿಗೆ ಕಳುಹಿಸಿದ್ದು, ರಘುನಾಥನು ಹನುಮಂತನ ಕೈಯಲ್ಲಿ ಸೀತಾದೇವಿಯ ಮುದ್ರೆಯುಂಗುರವನ್ನು ಕಳುಹಿಸುವಿಕೆ, ಕಪಿನಾಯಕರು ದಾರಿ ಕಾಣದೆ ಸ್ವಯಂಪ್ರಭಾ ಸ್ಥಾನವೆಂಬ ಬಿಲವನ್ನು ಪ್ರವೇಶಿಸಿ ಶರೀರವನ್ನು ಬಿಡಲು ಯತ್ನ ಮಾಡುವಾಗ ಸಂಪಾತಿಯ ದರ್ಶನವಾದದ್ದು, ಹನುಮಂತನು ಸಮುದ್ರವನ್ನು ದಾಟುವಾಗ ಮೈನಾಕ ಪರ್ವತವನ್ನು ಕಂಡು ಸಿಂಹಿಕೆ ಎಂಬ ರಾಕ್ಷಸಿಯನ್ನು ಕೊಂದು ಲಂಕಾಪಟ್ಟಣವನ್ನು ರಾತ್ರಿಯಲ್ಲಿ ಪ್ರವೇಶಿಸಿ ಸೀತಾದೇವಿಯನ್ನು ಕಾಣದೆ ಚಿಂತಿಸಿ ರಾವಣನ ಮಧುಮಾನ ಮಂಟಪವನ್ನು ಪ್ರವೇಶಿಸಿ ಅಂತಃಪುರ ಸ್ತ್ರೀಯರನ್ನು ಕಂಡು ಅಶೋಕವೆಂಬ ಉದ್ಯಾನವನದಲ್ಲಿ ಸೀತಾದೇವಿಯನ್ನು ಕಂಡು ಕರುಕುರುಹಿನ ಮುದ್ರೆಯುಂಗುರವನ್ನು ಕೊಟ್ಟ ವೃತ್ತಾಂತ. ರಾಕ್ಷಸಿಯರು ಸೀತಾದೇವಿಯನ್ನು ಬೆದರಿಸಿದ್ದು, ತ್ರಿಜಟೆ ಎಂಬ ರಾಕ್ಷಸಿಯ ಸ್ವಪ್ನ, ಸೀತಾದೇವಿಯು ಹನುಮಂತನ ಕೈಯಲ್ಲಿ ಕುರುಹಿನ ಚೂಡಾರತ್ನವನ್ನು ಕೊಟ್ಟದ್ದು, ಹನುಮಂತನು ಅಶೋಕವನವನ್ನು ಮುರಿದು ಆ ವನಪಾಲಕರನ್ನು ಕೊಂದು ಬ್ರಹ್ಮಾಸ್ತ್ರದಿಂದ ಕಟ್ಟಲ್ಪಟ್ಟು ಕಟ್ಟು ಬಿಡಿಸಿಕೊಂಡು ಲಂಕಾ ದಹನ ಮಾಡಿ ಸಮುದ್ರವನ್ನು ದಾಟಿ ಬಂದು ಮಧುವನವನ್ನು ಸೂರೆಯಿಟ್ಟು ಸೀತಾದೇವಿಯು ಕೊಟ್ಟ ಚೂಡಾರತ್ನವನ್ನು ರಘುನಾಥನಿಗೆ ಒಪ್ಪಿಸಿ ಸಂತವಿಟ್ಟದ್ದು.
ರಘುನಾಥನು ನಳನಿಂದ ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿಸಿ ಸಮುದ್ರವನ್ನು ದಾಟಿ ಲಂಕಾಪಟ್ಟಣವನ್ನು ಮುತ್ತಿಕೊಂಡು ವಿಭೀಷಣನನ್ನು ಕಂಡು ಆತನ ಕೂಡ ಸ್ನೇಹವನ್ನು ಮಾಡಿಕೊಂಡು ರಾವಣನನ್ನು ಕೊಲ್ಲುವ ಉಪಾಯವನ್ನು ವಿಚಾರಿಸಿ ಕುಂಭಕರ್ಣ, ಇಂದ್ರಜಿತ್ತು, ರಾವಣ ಮೊದಲಾದವರನ್ನು ಕೊಂದು ಸೀತಾದೇವಿಯನ್ನು ಕಂಡು ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಕುಬೇರನ ಪುಷ್ಪಕ ವಿಮಾನದಲ್ಲಿ ಸೀತಾ ಸಮೇತನಾಗಿ ಅಯೋಧ್ಯ ಪಟ್ಟಣಕ್ಕೆ ಬಂದು ಪಟ್ಟಾಭಿಷಿಕ್ತನಾಗಿ ಸಂಗಡ ಬಂದ ಕಪಿಸೇನಾ ನಾಯಕರನ್ನು ಅವರ ಸ್ಥಾನಕ್ಕೆ ಕಳುಹಿಸಿ ತನ್ನ ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸಿಕೊಂಡದ್ದು, ಸೀತಾದೇವಿಯನ್ನು ಪುನಃ ವನದಲ್ಲಿ ಬಿಟ್ಟು ಬಂದದ್ದು, ಆ ಬಳಿಕ ರಘುನಾಥನು ಭೂಮಂಡಲದಲ್ಲಿ ನಡೆಸಿದ ಚಾರಿತ್ರ ಪ್ರಸಂಗಗಳು, ಉತ್ತರ ರಾಮಾಯಣದಲ್ಲಿ ಹೇಳಿರುವ ವೃತ್ತಾಂತಗಳು, ಇವು ಮೊದಲಾದ ಸಮಸ್ತ ಧರ್ಮ ಕಥಾ ಪ್ರಸಂಗಗಳನ್ನು ವಾಲ್ಮೀಕಿ ಮುನೀಶ್ವರನು ಜಗದ್ಹಿತಾರ್ಥವಾಗಿ ವಿಸ್ತಾರವಾಗಿ ನಿರೂಪಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.